ಅಗ್ನಿವೀರರಾಗಿ ಕೃಷ್ಣಾಪುರ ಯುವಕ ಆಯ್ಕೆ, ಸತ್ಕಾರ. ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾದ ಅಗ್ನಿವೀರ ವಿಭಾಗಕ್ಕೆ ಬಾಗಲಕೋಟೆ ಜಿಲ್ಲೆಯ ಇಲಕಲ್ಲ ತಾಲೂಕಿನ ಕೃಷ್ಣಾಪುರ ಗ್ರಾಮದ ಯುವಕ ವಿಜಯಕುಮಾರ್ ಹೂಲಗೇರಿ ಆಯ್ಕೆಯಾಗಿದ್ದಾರೆ. ಈ ಸಂಭ್ರಮವನ್ನು ಇಳಕಲ್ಲದ ಕಂಟಿ ಸರ್ಕಲ್ನಲ್ಲಿ ಅಗ್ನಿವೀರನಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಆಚರಿಸಲಾಯಿತು. ಅಗ್ನಿವೀರನ ಕುರಿತು ಮಾತನಾಡಿದ ಎಂಆರ್ ಪಾಟೀಲ್, ಇದೊಂದು ದೊಡ್ಡ ಗೌರವ ನಮ್ಮ ತಾಲೂಕಿಗೆ ದೊರೆತಿದೆ. ಸಿಕ್ಕ ಅವಕಾಶವನ್ನು ವಿಜಯಕುಮಾರ್ ಹೂಲಗೇರಿ ಸಮರ್ಥವಾಗಿ ಬಳಸಿಕೊಳ್ಳಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಪರಶುರಾಮ್ ಬಿಸಲದಿನ್ನಿ, ಶ್ರೀನಿವಾಸ್ ಸಾಕ, ಅನಿಲ ಬಡಿಗೇರ್, ಮಹಾಂತೇಶ್ ಪೂಜಾರ್, ಮಹಾಂತೇಶ್ ಬಂಡಿ, ಬಸವರಾಜ್ ಉಣ್ಕುಂಟಿ, ಶಿವು ಆವುರ್ಗಿ, ಮಲ್ಲು ಕುಂಬಾರ್, ಬಸವರಾಜ್ ಚಕ್ರಸಾಲಿ, ಪುರುಷೋತ್ತಮ್ ದರಕ್ ಉಪಸ್ಥಿತರಿದ್ದರು.
ಅತ್ಯಂತ ಖುಷಿ ವಿಚಾರ.
ಕೇಳುತ್ತೆ, ಎಲ್ಲ ಕೇಳುತ್ತೆ.
ನಮ್ಮ ನಿಮ್ಮೆಲ್ಲರ ಸೋದರ ಹಾಗೂ ಸಂಘದ ಒಬ್ಬ ಕಾರ್ಯಕರ್ತರಾದಂಥ ವಿಜಯ್ ಅವರು ಇವತ್ತು ಅಗ್ನಿವೀರ ವೀರಕ್ಕೆ ಸೆಲೆಕ್ಷನ್ ಆಗಿ ಅವರ ಟ್ರೈನಿಂಗ್ ಮುಗಿಸಿ ಆ, ಮನೆಗೆ ಭೇಟಿಯಾಗಿ ಒಂದು ಹದಿನೈದು ದಿನದ ನಂತರ ನಾಗಾಲ್ಯಾಂಡ್ನಲ್ಲಿ ತಮ್ಮ ಸೇವೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ, ಆ ಸೇವೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಈ ದೇಶಕ್ಕೆ ಅವ್ರು ಸೇವೆ ಸಲ್ಲಿಸುತ್ತಾರೆ. ಅವ್ರಿಗೆ ಯಾವುದೇ ಒಂದು ಕೊರತೆ ತೊಂದರೆ ಆಗದಂತೆ ಆ ತಾಯಿ ಭಾರತ್ ಮಾತೆ ಅವರ ಬೆನ್ನೆಲುಬಾಗಿ ಅವರ ರಕ್ಷಣೆಗೆ ಸದಾ ಇರಲಿ. ಹಾಗೂ ಅವರ ಸೋದರಾದಂತ ಅವ್ರ ಅಣ್ಣವರು ನಂಗೆ ಒಂದು ಮಾತು ಹೇಳಿದ್ರು, ನಮ್ಮ ಮನೆಯಲ್ಲಿ ಯಾರಾದ್ರೂ ಒಟ್ಟ ಈ ದೇಶ ಸೇವೆ ಮಾಡೇಬೇಕ್ರಿ ಅಂತೇಳಿ ಅವ್ರು ಹಲವಾರು ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡುವಾಗ ಹೇಳ್ತಾ ಇದ್ರು. ಅವರು ಅವರ ತಂದೆ ತಾಯಿಯ ಕನಸು ಒಂದಿತ್ತು, ನಮ್ಮ ಮನೆಯಲ್ಲಿ ಯಾರಾದ್ರೂ ಒಟ್ಟ ಆ ವೀರ ಯೋಧರ ಆಗ್ಬೇಕನ್ನೋ ಒಂದು ಕನಸು ಕಂಡಿದ್ರು. ಆ ಕನಸು ಕೂಡ ಅವರಿಗೆ ನನಸಾಗಿದೆ. ಅವರ ತಂದೆ ತಾಯಿಗೆ ಹಾಗೂ ಅವ್ರ ಮನೆ ಕುಟುಂಬಕ್ಕೂ ಕೂಡ ಆ, ಎಲ್ಲರಿಗೂ ಆ ದೇವರ ಆಶೀರ್ವಾದ ಸದಾ ಇರಲಿ. ಇವ್ರಿಗೂ ಕೂಡ ಮುಂದಿನ ಸೇವೆ ಸಲ್ಲಿಸುವಾಗ ದೇವರ ಹೆಚ್ಚಿನ ಒಂದು ಶಕ್ತಿ ಕೊಟ್ಟು ಆ ಶತ್ರುಗಳನ್ನ ಎದೆ ಮೇಲೆ ಕಾಲಿಟ್ಟು ಅವರನ್ನ ಮೆಟ್ಟಿ ನಿಲ್ಲುವಂತ ಶಕ್ತಿ ಆ ದೇವರು ಕೊಡುತ್ತಾನೆ ಎಂದು ನನ್ನಲ್ಲಿ ವಿಶ್ವಾಸ ಐತಿ. ಅವರೆಲ್ಲರಿಗೂ ನಮ್ಮ ಮತ್ತೊಮ್ಮೆ ಶುಭ ಹಾರೈಸುತ್ತೆ.
ಯಾವ ರೀತಿ ಟ್ರೈನಿಂಗ್ ಆಯ್ತು, ಏನಂತ ಒಂದೆರಡು ಅನಿಸಿಕೆ.
ಹಾ, ಒಂದೆರಡು ಅನಿಸಿಕೆ.
ನನ್ನ ಹೆಸರು ವಿಜಯಕುಮಾರ್ ಹೂಲಗೇರಿ ಅಂತೇಳಿ. ನಾನು ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಭರ್ತಿ ಸರ್. ಅಗ್ನಿವೀರ ಟ್ರೈನಿಂಗ್ ಏಳು ತಿಂಗಳು ಕಂಪ್ಲೀಟ್ ಮಾಡೀನಿ ರೀ. ನನಗೆ ಅನ್ಸಿದ ಮಟ್ಟಿಗೆ ಅಗ್ನಿವೀರ ಟ್ರೈನಿಂಗ್ ಭಾಳ ಅದಕ್ಕಿಂತ ಹೆಚ್ಚಿನ ಟ್ರೈನಿಂಗ್ ಯಾವುದಿಲ್ಲ ಅಂತ ನನಗೆ ಅನ್ಸುತ್ತೆ. ಉಳ್ಕೆದ ಆರ್ಮಿಗಿಂತ ಏನೇ ಕಷ್ಟ ಬಂದ್ರೆ ನಾನು ಟ್ರೈನಿಂಗ್ ಕಂಪ್ಲೀಟ್ ಮಾಡೀನಿ. ಭಾರತ್ ಮಾತೆ ಸೇವೆ ಮಾಡ್ಬೇಕನ್ನೋ ನನಗೆ ಭಾಳ ಕನಸಿತ್ತು. ಆ ಸೇವೆ ನನಗೆ ಸಿಕ್ಕೈತೆ. ಮತ್ತು ಸೇವೆ ಮಾಡ್ಬೇಕಂತ ಪುಣ್ಯ ನನಗೆ ಸಿಕ್ಕೈತೆ. ಅದನ್ನು ಸರಿಯಾಗಿ ಮಾಡ್ತಂತ ಹೇಳ್ತೀನಿ.
ಬೋಲೋ ಭಾರತ್ ಮಾತಾ ಕಿ ಜೈ!
ಬೋಲೋ ಭಾರತ್ ಮಾತಾ ಕಿ
ಜೈ!